ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಮತ್ತು ವಿಶೇಷತೆ. ವರಮಹಾಲಕ್ಷ್ಮಿ ಹಬ್ಬದ ಪರಿಚಯ. ವರಮಹಾಲಕ್ಷ್ಮಿ ಹಬ್ಬವು ಹಿಂದೂ ಧರ್ಮದಲ್ಲಿ ಅತಿ ಮುಖ್ಯವಾದ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ವಿಶೇಷವಾಗಿ ಮಹಿಳೆಯರು ಆಚರಿಸುತ್ತಾರೆ. ಇವು ಆಷಾಢ ಮಾಸದ ಶುಕ್ಲ ಪಕ್ಷದ ಶ್ರಾವಣ ಶುಕ್ರವಾರನಂದು ಬರುತ್ತದೆ. ಈ ಹಬ್ಬವು ಐಶ್ವರ್ಯ, ಆರೋಗ್ಯ, ಸಂತಾನ ಭಾಗ್ಯ ಮತ್ತು ಸಂಪತ್ತಿನ ದೇವಿಯಾದ ಮಹಾಲಕ್ಷ್ಮಿಯವರನ್ನು ಆರಾಧಿಸುವ ಹಬ್ಬವಾಗಿದೆ. ಪೂಜೆಯ ವಿಧಾನ. ಒಂದು. ಪೂಜೆಗೆ ತಯಾರಿ. ಮನೆಯ ಶುದ್ಧಿ ಮತ್ತು ಶೃಂಗಾರ. ಕಲಶವನ್ನು ಸ್ಥಾಪಿಸಿ ಅದರಲ್ಲಿ ಹಾಲು, ಅರ್ಜಿ, ಬೆಲ್ಲ ಹಾಕಿ ಎಲೆಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಕಲಶದ ಮೇಲೆ ಮಾಣಿಕ್ಯ ಅಥವಾ ಗೋಲ್ಡನ್ ಮುಖವಾಡದ ಮಹಾಲಕ್ಷ್ಮಿ ಮುಖವನ್ನು ಇರಿಸಲಾಗುತ್ತದೆ. ಕುಂಕುಮ, ಅರಿಶಿಣ, ಹೂವಿನ ಅಲಂಕಾರ, ಬೇಳೆ, ಅಕ್ಕಿ ನೈವೇದ್ಯ. ಎರಡು. ಪೂಜೆಯ ಕ್ರಮ. ಸಂಕಲ್ಪ ಮಾಡಿ ಲಕ್ಷ್ಮೀ ದೇವಿಯ ಎಂಟು ರೂಪಗಳನ್ನು ಸ್ಮರಿಸಿ ಪೂಜೆ ಮಾಡುವುದು. ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗೌರವರ ಲಕ್ಷ್ಮಿ, ವಿಜಯ ಲಕ್ಷ್ಮಿ, ವಿದ್ಯಾ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ರಾಜ್ಯ ಲಕ್ಷ್ಮಿ. ಪಾತ್ರೆಯ ಮ್ಯಾಲೆ ತುಳಸಿ, ಹೂವಿನ ಪುಷ್ಪಾರ್ಚನೆ, ಆರತಿ, ಮಂಗಳ ದೀಪ. ಮೂರು. ವಿಶೇಷ ನಿಯಮಗಳು. ಮಹಿಳೆಯರು ವಾರದ ಉಪವಾಸವನ್ನು ಕೈಗೊಂಡು ಪೂರ್ಣ ಶ್ರದ್ಧೆಯಿಂದ ಪೂಜೆ ಮಾಡುತ್ತಾರೆ. ಎಲ್ಲ ಮಹಿಳೆಯರಿಗೆ ತಾಂಬೂಲ, ಬಾಗಿನ ಕೊಡುವ ಸಂಪ್ರದಾಯವಿದೆ. ಈ ದಿನದ ಸಂಜೆ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಟ್ಟು ಆಶೀರ್ವಾದ ಪಡೆಯುತ್ತಾರೆ. ಈ ಹಬ್ಬದ ವಿಶೇಷತೆಗಳು. ವ್ರತವನ್ನು ಆಚರಿಸಿದವರು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಮೃದ್ಧ ಜೀವನವನ್ನು ಪಡೆದರೆಂದು ನಂಬಲಾಗಿದೆ. ಕುಟುಂಬದಲ್ಲಿ ಐಕ್ಯತೆ, ಆರೋಗ್ಯ ಮತ್ತು ಧನಸಂಪತ್ತು ಹೆಚ್ಚುತ್ತದೆ. ಧಾರ್ಮಿಕ ಶ್ರದ್ಧೆ ಮತ್ತು ವೈದಿಕ ಸಂಸ್ಕೃತಿಯ ಉಳಿವಿಗೆ ಇದು ಒಳ್ಳೆಯ ಉದಾಹರಣೆ. ವರಮಹಾಲಕ್ಷ್ಮಿ ಹಬ್ಬವು ಶ್ರದ್ಧೆ, ಭಕ್ತಿಯುಳ್ಳ ಹಬ್ಬವಾಗಿದೆ. ಇದು ನಾಡಿನ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಮಹಿಳೆಯರ ಶಕ್ತಿಯ, ಶ್ರದ್ಧೆಯ ಮತ್ತು ಕೃತಜ್ಞತೆಯ ಪ್ರತೀಕವಾಗಿದೆ. ದೇವಿಯ ಅನುಗ್ರಹದಿಂದ ಮನೆ ಮನೆಗೂ ಐಶ್ವರ್ಯ ಬರುತ್ತದೆ ಎಂಬ ನಂಬಿಕೆ ಇರುತ್ತಾ.